ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದರ ಮೊದಲ Chandra grahana ಯಾವಾಗ ಇದೆ ಮತ್ತು ಸಮಯ, ಇದು ಭಾರತದೊಳಗೆ ಗೋಚರಿಸುತ್ತೋ ಇಲ್ಲೋ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ವಿವರವಾಗಿ ನೋಡ್ತಾ ಹೋಗೋಣ. ಈ ಒಂದು Chandra grahana ನೋಡ್ರಿ, ಈ ಒಂದು ಮಾರ್ಚ್ ಹದಿನಾಲ್ಕನೇ ಎರಡು ಸಾವಿರದ ಇಪ್ಪತ್ತೈದರಂದು Chandra grahana ರಕ್ತಚಂದ್ರ ಅಂತಲೇ ಕರೆಯಲ್ಪಡ್ತಾರೆ. ಸಂಪೂರ್ಣ Chandra grahana ಸಂಭಾವನೆ ಆಗುತ್ತೆ ನೋಡ್ರಿ. ಹಗಲಿನ ಸಮಯದ ಒಂದು ಕಾರಣದಿಂದ ಈ ಘಟನೆ ಏನಪ್ಪ ಅಂದ್ರೆ ಭಾರತದೊಳಗೆ ಗೋಚರ ಆಗೋದಿಲ್ಲ. ಆದಾಗ್ಯೂ ಕೂಡ ಏನಪ್ಪ ಅಂತಂದ್ರೆ ಇದನ್ನು ನಾವು ಕೆಲವರು ಆಚರಣೆಯನ್ನು ಮಾಡ್ತಾರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈ ಒಂದು Chandra grahana ಏನಪ್ಪ ಅಂದ್ರೆ ಇದು ಸಂಪೂರ್ಣ Chandra grahana ಆಗಿರುತ್ತೆ. ಸಾಮಾನ್ಯವಾಗಿ ಇದನ್ನು ರಕ್ತಚಂದ್ರ ಅಂತಲೇ ಕರೀತಾರೆ ನೋಡ್ರಿ. ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಇದು ಸಂಭವಿಸುತ್ತೆ. ಮತ್ತು ಈ ಘಟನೆ ಏನಪ್ಪ ಅಂದ್ರೆ ಉತ್ತರಾರ್ಧ ಗೋಳಾರ್ಧದೊಳಗೆ ಚಳಿಗಾಲದ ಒಂದು ಕೊನೆಯ ಹುಣ್ಣಿಮೆ ಆದಂಥ ಈ ಒಂದು ಓರ್ಮೂನ್ನೊಂದಿಗೆ ಇದು ಸೇರಿಕೊಳ್ಳುತ್ತೆ. ಹಾಗಾಗಿ ಗ್ರಹಣದ ಬಗ್ಗೆ ಕೆಲವೊಂದು ವಿವರಗಳನ್ನು ನೋಡೋಣ. ಮಾರ್ಚ್ ಹದಿನಾಲ್ಕು ಇದು ಸಂಭವಿಸೋದು. ರಾತ್ರಿ ಮಾರ್ಚ್ ಹದಿಮೂರರಂದು ಏನಪ್ಪ ಅಂದ್ರೆ ಹನ್ನೊಂದು ಐವತ್ತೇಳಕ್ಕೆ ಪ್ರಾರಂಭವಾಗಿ ಬೆಳಗ್ಗೆ ಮಾರ್ಚ್ ಹದಿನಾಲ್ಕರಂದು ಆರು ಗಂಟೆಗೆ ಕೊನೆಗೊಳ್ಳುತ್ತೆ. ಇದು ಅತ್ಯಂತ ಅದ್ಭುತ ಹಂತ ಅಂತಲೇ ಹೇಳ್ಬೋದು. ಬೆಳಗ್ಗೆ ಏನಪ್ಪ ಅಂತಂದ್ರೆ ಎರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂದು ನಿಮಿಷದವರೆಗೆ ಇದರ ಒಂದು ಸಂಪೂರ್ಣ ಗ್ರಹಣ ಕಾಣಿಸುತ್ತೆ ನೋಡ್ರಿ. ಗೋಚರ ಏನಪ್ಪ ಅಂತಂದ್ರೆ ಈ ಒಂದು ಗ್ರಹಣ ಗೋಚರ ಏನಂತಂದ್ರೆ ಭೂಮಿಯ ರಾತ್ರಿ ಬದಿಯೊಳಗೆ ಗೋಚರಿಸೋದ್ರಿಂದ ಉತ್ತರ ಅಮೆರಿಕ ಮತ್ತು ದಕ್ಷಿಣ ಅಮೆರಿಕದೊಳಗೆ ಇದರ ಒಂದು ನೋಟ ದೊರೀತವು. ಯುರೋಪಿನ ಮತ್ತು ಕೆಲವು ಭಾಗಗಳೊಳಗೂ ಕೂಡ ಇದನ್ನು ವೀಕ್ಷಣೆ ಮಾಡ್ಬೋದು. ಆದ್ರೆ ಏಷ್ಯಾ ಏನಪ್ಪ ಅಂತಂದ್ರೆ ಇದನ್ನು ಚಂದ್ರೋದಯ ಸಮಯದಲ್ಲಿ ವೀಕ್ಷಿಸ ವೀಕ್ಷಣೆಯನ್ನು ಮಾಡ್ಬೋದಾಗಿತ್ತು ನೋಡ್ರಿ. ಆಸ್ಟ್ರೇಲಿಯಾ ಮತ್ತು ಆಫ್ರಿಕಾದ ಕೆಲವು ಭಾಗಗಳಲ್ಲಿ ಇದು ಇದೆ. ಆಮೇಲೆ ಏನಪ್ಪ ಅಂದ್ರೆ ಭಾರತದೊಳಗೆ ಇದು ಗೋಚರ ಆಗುತ್ತಾ ಇಲ್ವಾ ಅನ್ನೋದನ್ನು ಹೇಳ್ಬೇಕಪ್ಪ ಅಂತಂದ್ರೆ ಈ ಒಂದು ಗ್ರಹಣ ಏನಪ್ಪ ಅಂದ್ರೆ ಭಾರತದಲ್ಲಿ ಗೋಚರ ಆಗೋದಿಲ್ಲ. ಹಗಲಿನ ಹೊತ್ತಲ್ಲಿ ಈ ಗ್ರಹಣ ಸಂಭವಿಸೋದ್ರಿಂದ ನಮಗೆ ಹಗಲಾಗಿರುತ್ತಲ್ಲ, ಹಾಗಾಗಿ ನಮಗಿದು ಅನ್ವಯ ಆಗಂಗಿಲ್ಲ. ಮತ್ತು ಈ ಘಟನೆಯನ್ನು ನಾವು ವೀಕ್ಷಣೆ ಮಾಡೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ನೋಡ್ರಿ. ಉತ್ತರ ಅಮೇರಿಕ, ಪಶ್ಚಿಮ ಯುರೋಪ್ ಆ ಭಾಗದೊಳಗೆ ಇದು ಮತ್ತು ಅಟ್ಲಾಂಟಿಕ್ ಮಹಾಸಾಗರದ ಕೆಲವು ಭಾಗಗಳೊಳಗೆ ಇದು ಗೋಚರಣ ಆಗುತ್ತೆ. ಹಾಗಾಗಿ ಏನಪ್ಪ ಅಂದ್ರೆ ಭಾರತೀಯ ವೀಕ್ಷಕರು ಇದನ್ನು ವೀಕ್ಷಣೆ ಮಾಡೋಕ್ಕಾಗಂಗಿಲ್ಲ, ನೇರ ಪ್ರಸಾರದ ಮೂಲಕ ಅಂತೂ ಆಗೋದೇ ಇಲ್ಲ. ಹೀಗಾಗಿ ನೋಡ್ರಿ, ಭಾರತಕ್ಕಿದು ಅನ್ವಯ ಆಗಂಗಿಲ್ಲ, ಆಚರಣೆಯ ಅವಶ್ಯಕತೆ ಇಲ್ಲ. ಗರ್ಭಿಣಿ ಸ್ತ್ರೀಯರು ಕೂಡ ಆರಾಮಾಗಿ ಇರ್ಬೋದು, ಯಾವ ಒಂದು ಆಚರಣೆ ಇಲ್ದಿರ ಆರಾಮಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೋಬೋದು. ಇಲ್ಲಿ ಏನಪ್ಪ ಅಂದ್ರೆ ಯಾವುದೇ ಗ್ರಹಣ ದೋಷ ಇಲ್ಲ ನೋಡ್ರಿ. ನಮಗೆ ಇದು ಗೋಚರ ಆಗದೇ ಇರೋದ್ರಿಂದ ನಾವು ಇದನ್ನು ಆಚರಣೆ ಮಾಡುವಂಥ ಅವಶ್ಯಕತೆ ಇಲ್ಲ. ಗರ್ಭಿಣಿಯರು ಕೂಡ ಆರಾಮಾಗಿರ್ಬೋದು.
ಯಾರೆಲ್ಲ ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆಯನ್ನು ಮಾಡ್ಬೇಕಂತೀರ ಅವರೆಲ್ಲ ಮಾಡ್ಕೋಬೋದು ನೋಡಿರಿ, ಶುಕ್ರವಾರ ದಿವಸ. ಈ ವಿಡಿಯೋದಲ್ಲಿ chandra grahana ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.